ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ಜಾವ ಒಂದು 8 ಗಂಟೆ ಆಗಿದೆ ಆಲ್ಮೋಸ್ಟು. ಈಗ ಬಂದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ವಿಶೇಷ ಗೊತ್ತೇ ಇದೆ, ಗಣೇಶ ಹಬ್ಬ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನನ್ನ ಲೈಫಲ್ಲಿ ಯಾವತ್ತೂ ಕೂಡ ಈ ಥರ ಬಂದೇ ಇರಲಿಲ್ಲ ಈ ದಿನ. ಆದರೆ ಇವತ್ತು ಬಂದಿದೆ. ಏನಂದರೆ ಗಣೇಶ ಹಬ್ಬನೂ ಬಂದಿದೆ, ಜೊತೆಗೆ ನನ್ನ ಬರ್ತ್ಡೇನೂ ಕೂಡ ಬಂದಿದೆ, 27 ಆಗಸ್ಟ್. ಏನಂದರೆ ತುಂಬಾ ಖುಷಿ ಆಯಿತು ನನಗೆ. ಹುಟ್ದಾಗಿಂದ ಯಾವ ಹಬ್ಬದ ದಿನನೂ ಕೂಡ ನನ್ನ ಬರ್ಡೇ ಬಿದ್ದಿರಲಿಲ್ಲ, ಈ ಸರಿ ಬರ್ಡೇ ಬಿದ್ದಿದೆ ಅಂತ. ಓಕೆ, ಇವತ್ತು ಬರ್ತಡೇ ಇವತ್ತು ನಂದು, ಗಣೇಶ ಹಬ್ಬನೂ ಕೂಡ. ಇವತ್ತು ರೆಡಿ ಆಗಿದ್ದೀನಿ. ರೆಡಿ ಆಗಿ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕು ಇವತ್ತು. ಮುತ್ಯಾಲಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ಮತ್ತು ನಮ್ಮೂರಲ್ಲಿ ಎಷ್ಟು ಗಣೇಶಗಳು ಕೊಡಿಸಿದ್ದಾವೆ, ಯಾವ್ಯಾವ ಥರ ಕೊಡಿಸಿದ್ದಾರೆ ಅದೆಲ್ಲ ನೋಡ್ಕೊಬರ್ಬೇಕು. ಏನಂದರೆ ನಮ್ಮೂರಲ್ಲಿ ಒಂದು ದೊಡ್ಡ ಗಣೇಶ ಕೊಡಿಸಿದ್ದಾರೆ ಈ ಸರಿ ಅಂತ, ಬಂಕಾಗಿದೆ, ಸೂಪರ್ ಆಗಿದೆ ಅಂತಲೇ ಹೇಳ್ಬೋದು. ಅದು ಈಶ್ವರ ದೇವಸ್ಥಾನದಲ್ಲಿ ತುಂಬ ಚೆನ್ನಾಗಿ ಕುಳಿಸಿದ್ದಾರೆ. ಬನ್ನಿ, ಇವತ್ತು ನಮ್ಮೂರೆಲ್ಲ ಸುತ್ತಾಡ್ಕೊಂಡು ಗಣೇಶ ಹಬ್ಬ ಎಲ್ಲ ನೋಡಿಕೊಂಡು ಬರೋಣ. ನಮ್ಮೂರಲ್ಲಿ ಹೇಗೆ ಆಚರಣೆ ಮಾಡ್ತಾ ಇದೀವಿ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಾರೆ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ಗೆ ನೋಡ್ತಾ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ದೇವಸ್ಥಾನಕ್ಕಂತೂ ಹೋಗ್ತಾ ಇದ್ದೀನಿ. ಈ ಒಂದು ಹಬ್ಬದಲ್ಲಿ, ಗಣೇಶ ಹಬ್ಬದಲ್ಲಿ ಒಂದು ದೇವ್ರನ್ನ ಬೇಡ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಏನಪ್ಪ ಅಂದರೆ ನಮ್ಮ ಡಿ ಬಾಸು ಒಳಗಡೆ ಹೋಗಿದ್ದಾರೆ. ಆದಷ್ಟು ಬೇಗ ನಮ್ಮ ಡಿ ಬಾಸ್ ಹೊರಗಡೆ ಬರಲಿ, ಮತ್ತು ಫಿಲಮ್ಗಳು ಬರಲಿ, ನಮಗೆ ತುಂಬ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ, ದೇವ್ರನ್ನೋಗಿ ಇವತ್ತು ನಮ್ಮ ಡಿ ಬಾಸು ಗಣೇಶ ಹಬ್ಬದ ದಿನ ಭಕ್ತಾದಿಗಳು ಎಲ್ಲ ನಮ್ಮ ಡಿ ಬಾಸ್ ಎಷ್ಟು ಫ್ಯಾನ್ಸ್ ಇದ್ದೀವಿ ಅಷ್ಟು ಜನನೂ ಕೂಡ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ಇವತ್ತು ಹೋದಾಗ ಈ ಒಂದು ಕೋರಿಕೆನೂ ಕೂಡ ಬೇಡ್ಕೊಳ್ರಿ, ನಮ್ಮ ಡಿ ಬಾಸ್ ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ. ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಸುತ್ತಾಡ್ಕೊಂಡು ಬರೋಣ. ಇವತ್ತು ನಾನು ಬರ್ತಾಡೆ, ಹಾಗಾಗಿ ಫಸ್ಟ್ ಹೋಗಿ ಊರ ದೇವರು ಮುತ್ಯಾಲಮ್ಮನ ದೇವಸ್ಥಾನಕ್ಕೆ ಹೋಗಿ, ಅದಾದಮೇಲೆ ನಮ್ಮೂರಲ್ಲಿ ಗಣೇಶಗಳು ಹೇಗೆ ಕುಳಿಸಿದ್ದಾರೆ ನೋಡಿಕೊಂಡು, ಹಾಗೆ ಈ ಒಂದು ಬೇಡಿಕೆನೂ ಕೂಡ ಬೇಡ್ಕೊಂಡು ಬರೋಣ. ನಮ್ಮ ಡಿ ಬಾಸ್ ಆದಷ್ಟು ಬೇಗ ಆಚೆಗಡೆ ಬರಲಿ ಅಂತ ಕೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಜಾಸ್ತಿ ತಲೆ ತಿನ್ನಕ್ಕೆ ಹೋಗೋದಿಲ್ಲ, ಬನ್ನಿ ಊರೊಳಗಡೆ ಹೊರಡೋಣ. ಹಬ್ಬ ಎಲ್ಲ ಆಯಿತು, ಪೂಜೆ ಎಲ್ಲ ಇನ್ನು ಕೈಗೆ ದಾರ ಕಂಕಣ ಕೂಡ ಕಟ್ಟಿದ್ದಾರೆ. ಇನ್ನು ಮನೆಗೆ ಹೋಗಿ ಪೂಜೆ ಮಾಡಿ ಅದಾದಮೇಲೆ ದೇವಸ್ಥಾನ ಕಡೆ ಹೋಗೋಣ ಬನ್ನಿ. ಮನೆ ಕಡೆ ಹೋಗ್ತಾ ಇದ್ದೆ, ಆವಾಗ ಮನೆಯಿಂದ ಫೋನ್ ಮಾಡಿದ್ರು, ಬೋಂಡ ಮಾಡಬೇಕು, ಬೋಂಡ ಮಾಡೋದಕ್ಕೆ ನುಗ್ಗೆ ಸೊಪ್ಪಿಲ್ಲ, ನುಗ್ಗೆ ಸೊಪ್ಪು ಕಿತ್ಕೊಬಾ, ಮತ್ತು ಕರ್ಬೇವಿನ ಸೊಪ್ಪು ಕಿತ್ಕೊಬಾ ಅಂತ ಹೇಳಿದ್ರ. ಓಕೆ, ಇವತ್ತು ಬೋಂಡ ಮಾಡ್ತಾ ಇದ್ದಾರೆ ನಮ್ಮ ಮನೇಲಿ. ಹಬ್ಬ ಅಲ್ಲ, ಹಬ್ಬದ ಅಡುಗೆ ಅಂತೂ ನಮ್ಮ ಮನೆಯಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಜೋರಾಗಿ ಮಾಡ್ತಾರೆ. ಕೆಲವೊಬ್ಬರು ನುಗ್ಗೆ ಸೊಪ್ಪು ಹಾಕ್ತಾರೆ, ಕೆಲವೊಬ್ರು ಹಾಕೋದಿಲ್ಲ. ನುಗ್ಗೆ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ ಕಣ್ರಿ, ಅದಕ್ಕೆ ನುಗ್ಗೆ ಸೊಪ್ಪು ಕಿತ್ಕೊಂಡು ಹೋಗ್ಬೇಕು ಇವತ್ತು. ಎಷ್ಟು ಕಿತ್ಕೊಂಡು ಹೋಗ್ಬೇಕೋ ಹೇಳಿಲ್ಲ, ಆದರೂ ಕೂಡ ಎಷ್ಟೋ ಒಂದಷ್ಟು ಕಿತ್ಕೊಂಡು ಹೋಗೋಣ. ಓಕೆ, ಸಾಕಾಗ್ಬೋದಾ? ಕಡಿಮೆ ಕಿತ್ಕೊಂಡೋದ್ರೆ ಮನೆಯಲ್ಲಿ ನನ್ನ ಮಗನೇ ಕಾಸು ಕೊಟ್ಟೇನೋ ನಾನು ತಗೊಂಡು ಬಂದ, ನಮ್ಮ ತೋಟದಲ್ಲಿ ತಾನೇ ಸ್ವಲ್ಪ ಜಾಸ್ತಿ ಕಿತ್ಕೊಂಡ್ಬಂದಿದ್ದೆ, ನಿಮ್ಮ ಅಪ್ಪನ ಗಂಟ ಹೋಗೋದು ಅಂತ ಬೈತಾರೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಕಿತ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ ಕರ್ಬೇವಿನ ಸೊಪ್ಪು, ಅದರಲ್ಲೂ ನಾಟಿ ಸೊಪ್ಪು ಕಿತ್ಕೊಬ್ಬ ಅಂತ ಹೇಳಿದ್ದಾರೆ. ನಾಟಿ ಸೊಪ್ಪೇ ನಾವು ತಿನ್ನೋದು. ಯಾಕಂದರೆ ಫಾರಮ್ ಸೊಪ್ಪು ಚೆನ್ನಾಗಿರಲ್ಲ ಕಣ್ರಿ, ಅದು ಹಾಕಿದ್ರು ಒಂದೇ, ಹಾಕಿಲ್ಲ ಅಂದರೂ ಒಂದೇ ಅಲ್ವಾ. ಎಲ್ಲ ಹೈಟಲ್ಲಿದೆ. ಇವತ್ತು ಜೀನ್ಸ್ ಬೇರೆ ಹಾಕಿದ್ದೀನಿ, ಜೀನ್ಸ್ ಪ್ಯಾಂಟು ಮರಕ್ಕೆ ಹಾಕೋಕ್ಕಾಗಲ್ಲ. 500 ಹೇಳೋರೆ ಮರಕ್ಕೆ ಹಾಕ್ಬಿಡಪ್ಪ ಇವತ್ತು ಅಂತ, ಯಾಕಂದರೆ ಜೀನ್ಸ್ ಪ್ಯಾಂಟ್ ಹಾಕೊಂಡಿದ್ದೆ ಅಂತ. ಅದಕ್ಕೆ ಎಲ್ಲ ಕೆಳಗಡೆ ಇರೋದೇ ಒಂದು ಅಲ್ಪ ಸ್ವಲ್ಪ ಕಿತ್ಕೊಂಡು ಹೊರಡೋಣ ಸದ್ಯಕ್ಕೆ. ಸಾಕು. ನುಗ್ಗೆ ಸೊಪ್ಪನ್ನು ಮತ್ತು ಕರ್ಬೇವಿನ ಸೊಪ್ಪು ಎರಡು ಕೂಡ ಕಿತ್ಕೊಂಡಿದ್ದಾಯ್ತು. ಇನ್ನು ಮನೆಗೆ ಹೋಗಿ ಕೊಟ್ಬಿಟ್ಟು ನಾವು ಕೂಡ ಒಳ್ಳೆ ಕ್ಲೈಮೇಟ್ ಇದೆ, ಮೋಡ ಮುಚ್ಕೊಂಡಿರೋ ವಾತಾವರಣ, ಮೋಡ ಕಡೆದ ವಾತಾವರಣ. ಈ ಮೋಡ ಕಡೆದ ವಾತಾವರಣದಲ್ಲಿ ಬಿಸಿ ಬಿಸಿ ಬೋಂಡ ತಿಂದ್ರೆ ಹೇಗಿರ್ತದೆ, ಸೂಪರ್ ಆಗಿರ್ತೈತೆ, ಸಖತ್ತಾಗಿರ್ತೈತೆ. ಹಾಗೆ ನಿಮ್ಮ ಮನೇಲಿ ಇವತ್ತು ಎಲ್ಲರ ಮನೇಲಿ ಏನಪ್ಪ ಅಂತ ಹೇಳಿದ್ರೆ ವಿಶೇಷ ಸ್ವೀಟ್ ಅಂದರೆ ಕಡುಬು, ಅದ್ರ ಜೊತೆಗೆ ಬೋಂಡನೋ ವಡೆನೋ, ಅದ್ರ ಜೊತೆಗೆ ಪಲಾವು, ರೈಸು, ಸಾಂಬಾರು, ಇಷ್ಟೇ ಅಲ್ವಾ ಮಾಮೂಲಿ ಎಲ್ಲರ ಮನೆಯಲ್ಲೂ ಇಷ್ಟೇ ಕಣ್ರಿ. ಓಕೆ ಬನ್ನಿ, ಹೋಗಿ ಮನೆಗೆ ಹೋಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಹಬ್ಬದ ಊಟ ಮಾಡಿಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಇವತ್ತು ನಾವು ಒಂದ್ಸರಿ ನೀರು ಹಾಕೋವರೆಗೂ ಹಂಗೆ. ಓಕೆ ಫ್ರೆಂಡ್ಸ್, ಇವತ್ತು ನನ್ನ ಬರ್ಡೇ, ಹಾಗೆ ಗಣೇಶ ಹಬ್ಬ, ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮೂರು ಕುಲದೇವರು ಮುತ್ಯಾಲಮ್ಮ ದೇವಸ್ಥಾನ.
ಗಂಟೆ ಐತಲ್ಲ, ಇಲ್ಲ ಐತೆ, ಚೈನ್ ಹಾಕ್ಬಿಟ್ಟಾಗ್ಲಿ. ಎಲ್ಲ ತವರೇ ಹೋಗ್ಲಿ, ಒಂದು ಇಲ್ಲ.
ಐತಲ್ಲ.
ನೋಡ್ಕೊಬರೋಣವಾ?
ಚೆನ್ನಾಗೈತೆ ನೀರು.
ಹ್ಞೂ ಹ್ಞೂ ತ್ಯಾಟ್ಗೈತೆ ಅಷ್ಟು ತ್ಯಾಟ್ಗ. ಏನು ಮೊನ್ನೆ ವರಲಕ್ಷ್ಮಿ ಹಬ್ಬಕ್ಕೆ ಎಷ್ಟು ಜನ ಕಿತ್ಕೊಂಡು ಹೋಗೋರು, ಅದಕ್ಕೆ ಹೋಗ್ಲಿಲ್ಲ.
ಪಾಚಿ ಒಂದೇ ಹುಷಾರು. ಕೂಕೋ ಕೂಕೋ, ಕಾಲು ಕ್ಲೀನ್ ಕಳಿಗೆ ಎನಕ್ ತೊಟ್ಟು.
ನೀನು ಎಲ್ಲಿ ಕೂತದ್ಯಾ?
ಹುಷಾರು, ಪಾಚಿ ಐತೆ. ಕುತ್ಕೊಂಡು ಕುತ್ಕೊಂಡು ಓಯ್.
ಹ್ಞೂ
ಏ,
ಕಾಲು ತೊಳಕ್ಕೆ ಹೋಗಿದ್ದ?
ಜಾಗ್ರತೆ, ಹುಷಾರು.
ಹ್ಞೂ ಒಳ್ಳೆ ಗಂಟೆ ಕಟ್ಟವ್ರಲ್ಲ, ಅದಕ್ಕೆ ಒಳ್ಳೆ ಸ್ಟ್ಯಾಂಡ್ ಮಾಡೋರು. ಮೊದಲು ಮರಕ್ಕೆಲ್ಲ ಕಟ್ಟಿದ್ದ. ಅಣ್ಣ ಗಂಟೆ ಹೊಡಿ, ಅಣ್ಣ ಗಂಟೆ ಹೊಡೀರಿ. ಏ ಆಡ್ರಾ ಆಡ್ರಾ.